ಬಿಡು. ಬಾ ಬಾ.
ಏಯ್ ಏಯ್. ನೆನ್ನೆ ಹೋಗಿ ನೇಗಿಲು ಮೇಲೆ ಬಿದ್ದೋಗ್ಬಿಟ್ಟಿರೋದು.
ಈ car.
ಬೇಜಾರ ಪೈಟಾಗ್ಬಿಡತ್ತೆ
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಮುನ್ನಾಬಾಯಿ ಮನೆಗೆ ಬಂದಿದ್ದೀವಿ. ಮೂರು ಕರು ಇದ್ದಾವೆ, ಒಂದು ಪೇರು ಮತ್ತು ಇನ್ನೊಂದು ಸಿಂಗಲ್ಲು. ಕೂಟ ಹುಡುಕ್ತವ್ರೆ. ಬೈ ನಮಸ್ತೆ.
ಹಾಂ, ದೇವ್ರಿಗೆ.
ದೇವ್ರಿಗೆಲ್ಲ ಬಸವಣ್ಣಂಗೆ. ನೀವೇನು ಬೈ, ನೀವು ಊಟ ಮಾಡಿದ್ರಾ?
ಹಾಂ, ಆಯ್ತು ಹೇಳಪ್ಪ.
ಯಾರೋ ಹೊಸಬ್ರನ್ನ ಬೇರೆ ಕರ್ಕೊಂಬಂದ್ಬಿಟ್ಟಿದ್ದೀರಾ?
ಫ್ರೆಂಡೇ.
ಫ್ರೆಂಡೆಯಾ?
ಹಾಂ.
ಯಾವ ಊರವ್ರು ಇವರು?
ಹಾಂ, ನಮ್ಮೂರವರೇ.
ನಿಮ್ಮೂರೇ ವಸಂತಣ್ಣ.
ಹಾಂ.
ಮತ್ತೆ ಏನು ಹೇಳ್ತಿದ್ದೀರಾ ಕರು?
1.15.
1.15.
ಹಾಂ.
ಏನು ವಿಶೇಷ?
ಏನು ಮಾಲಿಲ್ವಾ?
ಮಾಲು ತುಂಡ ಅಲ್ವಾ?
ಏನು ತುಂಡ?
<laughs> ಹಾಂ.
ತುಂಡ ನಾವು.
ಮತ್ತೆ?
ಯಾವ ಅಲ್ಲ ಅಲ್ಲ ಅಲ್ಲಾಗವ.
ಇವಾಗ ಆರಲ್ಲಲ್ವಾ?
ಹಾಂ.
ಆರಲ್ಲಲ್ವಾ?
ಅಲ್ಲ, ಇನ್ನು ಈ ವರ್ಷ ಅಲ್ಲಿಗೆ ಬರಲ್ಲ.
ಹೌದಾ?
ಎಲ್ಲ ಹೇಳಪ್ಪ.
ಯಾವ ಕರುಗಳು ತಂದ್ಬಿಟ್ಟಿದ್ದೀರಾ? ಏನು ವಿಶೇಷ?
ತಂದಿದ್ದೀವಿ.
ಯಾವ್ದಾದ್ರು ಫಾರಮ್ ತೆಗೆದಿರ ತಂದಿದ್ದೀರಾ ಆ ಥರ ಇದೆ?
ಹ್ಞೂ.
ಹಾಂ.
ಹ್ಞೂ, ತಂದಿದ್ದೀವಿ.
ಎಲ್ಲ ಫುಲ್ಲು.
ವಾ.
ಎಷ್ಟು ಕತ್ತೆ ಒಂದು ಕಟ್ಬಿಡಿ ಅತ್ತಿಗೆ.
ಅವು ಕಟ್ಟಬೇಕು ಈಗ. ಅದರಲ್ಲೂ ಒಳ್ಳೆ 100 ರೂಪಾಯಿ ಈಗ.
ಒಳ್ಳೆ 100 ರೂಪಾಯಿ.
ಹಾಂ, ಒಂದು ಒಳ್ಳೆ ಹಾಲು 100 ರೂಪಾಯಿ.
100 ಗ್ರಾಮ್ 100 ರೂಪಾಯಿ.
100 ರೂಪಾಯಿ.
ಓ, ನಮ್ಮ ಹಳ್ಳಿಕಾರು ಹಸಿನಾಗಳು ಹಾಲಿಗೂ ಬೆಲೆ ಇಲ್ಲ, ಕತ್ತೆ ಹಾಲಿಗೆ ಬೆಲೆ.
ಹಾಂ ಸರಿ. ಎಷ್ಟು ವರ್ಷ, ಎಷ್ಟು ತಲೆಮಾರಿಂದ ಹೋರಿ ಕಟ್ತಾಯಿದ್ದೀರಾ?
ನಮ್ಮ ತಾತನ ಕಾಲದಿಂದ
ತಾತನ ಕಾಲದಿಂದ ಹೋರಿ ಕಟ್ತಾಯಿದ್ದೀರಾ?
ಕಟ್ತಾನೆ ಇದ್ವಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
944 911 6523.
ಹಾಂ. ಹ್ಞೂ ಹ್ಞೂ. ಇವು ಕರುಗಳು ಎಲ್ಲಿಂದ ತಗೊಂಬಂದಿತ್ತು?
ಇವು ಇಲ್ಲೇ ಹಳ್ಳಿನಲ್ಲೇ.
ನಾವು ಒಂದು ಸತಿ ಆಲೇ ಬಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ ಕರುನ.
ಹೌದು.
ಅವಾಗ ಬಣ್ಣ ಹಾಕ್ಕೊಂಡಿದ್ದು.
ಹಾಂ.
ಇವತ್ತು ಚೆನ್ನಾಗಿ ಸೇರಿಸಿದ್ದೀರ. ಏನು ಹೊಸಿಡನಾ ಅಥವಾ ಏನು?
ಹೌದು. ಹಾಂ, ಹೊಸಿಡನ.
ಹೊಸಿಡನಾ? ಗಂಡೋಟೆಲ್ಲ ಎಷ್ಟೈತೆ ಎಳ್ಕೊಳ್ತಾ ಎಳ್ಕೊಳ್ತದೆ.
ಎಳ್ಕೊಳ್ತದೆ. ಯಾವುದದು ಅದು ಗಂಧೋಟ, ಅದು ಎಳ್ಕೊಂಡ್ಬಿಡ್ತದೆ.
ಏನು ಬೈ ನೀವು ಈ ಗಂಡೋಟ್ ನೋಡಿ, ಇನ್ನು ಇಷ್ಟು ಇರ್ಬೇಕು ನೀವು.
ಹ್ಞೂ, ಎಳ್ಕೊಳ್ತದೆ ಹೊಸಿಡ.
ಹಾಂ.
ಮೊನ್ನೆ ಖರ್ಚಾಕ್ಸಿ.
ಆ ಕರು?
ಅದು ಮೊನ್ನೆ ಹಾಕ್ಸಿದ್ದೀನಿ ಇಡ.
ಹ್ಞೂ
ಅದು ಒಂದು ಒಂಟಿ ಹಿಡ್ಕೊಂಬಂದಿದ್ದೀನಿ.
ಹಾಂ ಹಾಂ. ಅದೆಷ್ಟು ಹೇಳ್ತಾ ಇದ್ದೀರಾ?
ಅದಕ್ಕೂ ಯಾರು ಕೂಟಕ್ಕಿದ್ರೆ ಹೇಳಲಿ, ಇಲ್ಲ ಹಾಕ್ಕೊಂಡ್ಲಿ, ಇಲ್ರಿ ಕೊಡಲಿ.
ಎರಡಕ್ಕೂ ರೆಡಿ, ಕೊಡೋಕ್ಕೂ ರೆಡಿ, ಹಾಕೊಳ್ಳೋಕ್ಕೂ ರೆಡಿ, ಇಟ್ಕೊಳ್ಳೋಕ್ಕೂ ರೆಡಿ, ಎಲ್ಲದಕ್ಕೂ.
ಎರಡಕ್ಕೂ ರೆಡಿ, ಹಾಕ್ಕೊಳಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ.
ಅಥವಾ ಜಾತ್ರೆಗೆ ಏನಾದ್ರು ಬಿಡ್ತೀರಾ?
ಈಗ ಸದ್ಯಕ್ಕೆ ಬಿಡಲ್ಲ.
ಸದ್ಯಕ್ಕೇನು ಬಿಡಲ್ಲ.
ಹಾಂ,
ಇದೇನು ಹೇಳ್ತಾ ಇದ್ದೀರಾ?
ಅದು 60 ಹೇಳ್ತಾ ಇದ್ದೀನಿ.
60.
ಹಾಂ,
ಈ ಗೋಪುರ ಒಂಚೂರು ಬಲಗಡೆ ಕೋಡೆ ವಾಲೆ ಇತ್ತು, ತಪ್ಪಾಗಲ್ವಾ?
ಯಾಕೆ ಬಲಗಡೆ ವಾಲಂದ್ರೆ ಯಾವನ್ ತಪ್ಪು ಅನ್ನೋನು, ಯಾರು ತಪ್ಪು ಅಂತಾರದು?
ಹಾಂ, ತಪ್ಪು ಯಾವನು ಸುಮ್ಮನೆ ತಮಾಷೆ ಅವಾಗವಾಗ.
ಇಲ್ಲ, ಚೆನ್ನಾಗಿದ್ರು ಒಂದೇ, ಏನಾದರೂ ಒಂದೇ ಅಂತಾರಪ್ಪ
ಹಾಂ, ಮತ್ತೆ ಏನೇನು ಬೈ ಸಮಾಚಾರ?
ಅಲ್ವಾ?
ಕರ ಬರ ತಂದಿದ್ದಾರೆ. ಯಾವ ದೊಡ್ಡದು ಕಣ್ರಿ ನೀವು, ಕರ ಮಾರ್ಕೊಂಡ್ರೆ ಹಂಗೆ ನೀವು ತಾವರೆಕೆರೆ ಕಿಂಗ್ ಮೇಕರು ಅಂತಾರೆ, ನೀವೇನು ರೀ
ಅಲ್ಲ, ಹೆಂಗೆ ಮುತ್ತಿದ್ದಂಗವೆ,
ಮುತ್ತಿದ್ದಂಗವೇ ಪನ್ನ ಇಲ್ವಲ್ಲ ಉದ್ದ.
ಯಾಕಿಲ್ಲ? ಏನು ವರ್ಷದ ಮೇಲೆ 6 ತಿಂಗಳ ಕರ.
ವರ್ಷದ ಮೇಲೆ 6 ತಿಂಗಳು.
ಹಾಂ
ಒಂದು ಕರು ಎಷ್ಟು ದಿನಕ್ಕೆ ಅಲ್ಲಿ ಕೆಡೋದು?
ಹಾಂ,
ಒಂದು ಕರು ಎಷ್ಟು ದಿನಕ್ಕೆ ಅಲ್ಲಿ ಕೆಡೋದು?
2.5.
ಕೆಡುತ್ತದೆ 2.5 ವರ್ಷಕ್ಕೆ.
2.5 ವರ್ಷಕ್ಕೆ.
ಹಾಂ,
ಒಂದೊಂದು ಅಲ್ಲ ಇದು ವರ್ಷಕ್ಕೆ ಮುಂಚೆನೇ ಕೆಡ್ಬಿಡ್ತಾವಲ್ಲ, ಯಾಕೆ ತಿರ್ಗಲ್ಲ?
ಕೆಡವಲ್ಲ ಕೆಡವಲ್ಲ. ಅದೇ ಅವ್ರು ಹೇಳಿ ಯಾರಾದ್ರು ಸುಳ್ಳು ಹೇಳಿದ್ರೆ ಮಾಡಬೇಕಷ್ಟೇ ಅದೆಲ್ಲ.
ಹೌದಾ? ಒಂದೊಂದು ಕೋಡ್ ಮುಟ್ಟಿದ ತಕ್ಷಣ ಕೊಡೋದು ತಿರ್ಕೊಬಿಡ್ತಾರಲ್ಲ, ಏನು ವಿಶೇಷ?
ತಿರ್ಗಲ್ಲ.
ತಿರ್ಗಲ್ವಾ?
ಅದು ಕೊಡ್ಲಲ್ಲಿ ಬರ್ಬೇಕಾಗಂದ್ರೆ ಬಂದೇ ಬರ್ತದೆ.
ಹಾಂ,
ಆ ತಿಂಡಿ ಹಾಕಿದ್ರೆ ಕಾಲು ಕೂತ್ಕೊಳ್ತದೆ, ಈ ತಿಂಡಿ ಹಾಕಿದ್ರೆ ಕಾಲು ಕೂತ್ಕೊಳ್ತದೆ ಅಂತಾರೆ. ಕೂತ್ಕೊಳವಾದರೆ ಕೂತ್ಕೊಂಡೇ ಕೂತ್ಕೊಳ್ತವೆ, ಹೆಂಗಿದ್ರು ಕೂತ್ಕೊಳ್ತವೆ.
ಹೆಂಗಿರೋ ಕೂತ್ಕೊತವೆ.
ಗೆಣ್ ಜಾಸ್ತಿ ಇರೋ ಕೂತ್ಕೊಂತೀವಿ.
ಹಾಂ, ನೀವು ಕರ ಸೆಲೆಕ್ಷನ್ ಹೆಂಗೆ ಮಾಡ್ತೀರಾ? ಕರ ಸೆಲೆಕ್ಷನ್.
ನಾವು ಸುಳಿ ಪನ್ನ
ಹಾಂ ಹಾಂ, ಉದ್ದಪ್ಪನ್ನ ರೇಕು ರೇಕು ಎಲ್ಲ ನೋಡಿ ಇಟ್ಕೊತೀರ.
ಉದ್ದ ಪನ್ನ ಎಲ್ಲ ಮಕ ಮೂತಿ ರೇಕು ನೋಡೇ ಹಿಡ್ಕೊಂಡು.
ನಿಮ್ಮ ಟೀಮಲ್ಲಿ ಇನ್ನೊಬ್ರು ಮಿಸ್ ಆಗೋರಲ್ಲ,
ಹುಚ್ಚಪ್ಪನವ್ರು ಹೊಲ ಕುಯ್ಸ್ತಾವ್ರು ಇವತ್ತು.
ಹುಚ್ಚಪ್ಪರು.
ಹಾಂ,
ನಿಮಗೆ ಬರ್ಬೇಕಾಗಿತ್ತು ನಿಮ್ಮ ಪಾರ್ಟ್ನರ್ ಅವರು.
ಅವರು ಇವತ್ತು ಹೊಲ ಕುಯ್ಸ್ತಾವ್ರು, ಆಳುಗಳು ಬಂದಾರ, ಹತ್ತು ಬಂದಿಲ್ಲ.
ಹೌದಾ?
ಹ್ಞೂ.
ಇಷ್ಟು ಮಾಡೋಕ್ಕೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡೋಕ್ಕೆ ಧನ್ಯವಾದಗಳು.